ನೋಡಿ ಗಾಯ್ಸ್, ಚಪ್ಪಲಿನ
ಓನರ್ ಇದ್ದಾರಲ್ಲ ಮೇಘ Meghamandya ಅವರು ಬೆಳಗ್ಗೆಯಿಂದ ವಾಮಿಟ್ ಮಾಡ್ಕೊಂಡು ಮಾಡ್ಕೊಂಡು ಲಾಸ್ಟ್
ನೋಡಿ ಗಾಯ್ಸ್, ಅಲ್ಲಿ ಊರಲ್ಲಿ ಮೇಕಪ್ ಮಾಡ್ಕೊಳಕ್ಕೆ. Hello guys, welcome to my YouTube channel. ನಾವು ಇವತ್ತು ಎಲ್ಲಿದ್ದೀವಿ ಗೊತ್ತಾ? ಸಿದ್ದಾಪುರದಲ್ಲಿದ್ದೀವಿ. ಸಿದ್ದಾಪುರದಲ್ಲಿರೋ ದುಬಾರೆಯಲ್ಲಿದ್ದೀವಿ. ಬನ್ನಿ
ಮಾಯಾವಿ ಮಿನುಗು ನೀನು.
ನೋಡಿ, ಇದೇ ಎಂಟ್ರೆನ್ಸು ದುಬಾರೆ ಆನೆ ಶಿಬಿರ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ಎಂಟ್ರೆನ್ಸು. ಇವಾಗ ನಾವು ಅದನ್ನು ದಾಟ್ಕೊಂಡು ಹೋಗಬೇಕು. ಮೊದಲೆಲ್ಲ ಬೋಟ್ ಇತ್ತಂತೆ, ಇವಾಗ ಹಂಗೆ ನಿಂತ್ಕೊಂಡು ಹೋಗಬೇಕು. ಗಾಯ್ಸ್, ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ.
ಮಾಡು.
ಇದು ರಿವರ್ ಕ್ರಾಸ್ ಮಾಡಬೇಕು. ನೋಡಿ ಹಿಂಗಿದೆ, ತುಂಬ ಚೆನ್ನಾಗಿದೆ. ಬನ್ನಿ ನೋಡಿ, ಮಕ್ಕಳು ಕರ್ಕೊಂಡು ಅವ್ರ ಅತ್ತೆರು ಹೋಗ್ತಾ ಇದ್ದಾರೆ. ಅವಳು ಶ್ರದ್ಧಾ ಬೇಬಿ. ನೋಡಿ, ಅವ್ರ ಮಗಳು ಚಪ್ಪಲಿ ಬಿಟ್ಬಿಟ್ಲು. ಸೊ ನದಿಯಿಂದ ಹೋಗ್ತಾ ಇತ್ತು, ಅವರಪ್ಪ ಎತ್ಕೊಂಡ್ಬರ್ತಾ ಇದ್ದಾರೆ. ಇದು ಎಂಟ್ರೆನ್ಸು. ನಾವು ಫೈನಲಿ ರೀಚ್ ಆದ್ವಿ. ಇದೇ ಎಂಟ್ರೆನ್ಸು ನೀವು ನೋಡ್ತಾ ಇದ್ರಲ್ಲ, ಅಲ್ಲಿಂದ ನಡ್ಕೊಂಬಂದ್ವಿ. ಎಷ್ಟೊಂದು ಜನ ಬರ್ತಾ ಇದ್ದಾರೆ ನೋಡಿ, ಅಲ್ಲಿಂದ ತುಂಬ ಜನ ಇದ್ದಾರೆ. ಯಾಕಂದರೆ ಇವತ್ತು ಸಂಡೇ ಅಲ್ವಾ, ಸೊ ತುಂಬ ಜನ ಇದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕರ್ಕೊಂಬನ್ನಿ, ಇಲ್ಲೇ ಸ್ನಾನ ಮಾಡಿಸ್ಬೋದು. ಎಲ್ಲಿದ್ದೀವಿ ನಾವು ಶ್ರದ್ಧಾ? ಎಲ್ಲಿದ್ದೀವಿ?
ನಾವು ಎಲಿಫೆಂಟ್ ಕ್ಯಾಂಪ್ ಅಲ್ಲಿ ಇದ್ದೀವಿ.
ಹಾಂ ಹಾಂ, ಏನಕ್ಕೆ ಬಂದಿದ್ಯಾ ಇಲ್ಲಿಗೆ? ಏನಕ್ಕೆ ಬಂದಿದ್ಯಾ?
ಸುಮ್ಮನೆ ಸುಮ್ಮನೆ ಬಂದಿದ್ಯಾ?
ಸುಮ್ಮನೆ ಬಂದಿದ್ಯಾ?
ಹೇಳು, ಏನು ಬಂದಿದ್ಯಾ?
ಹಾಯ್ ಗಾಯ್ಸ್, ಇವಳು ನನ್ನ ಚಡ್ಡಿ ದೋಸ್ತ್, ಅವರು ನಮ್ಮ ಬಾವ Rajesh Gowda.
Meet my husband.
ಪಾಪ ಅದಕ್ಕೆ ಏನು ಫುಡ್ಡೇ ಇಲ್ಲ ಅಲ್ಲಿ. ಆ್ಯಕ್ಚುಲಿ ಹಾಕಿದ್ದಾರೆ, ಅದೆಲ್ಲ ಖಾಲಿ ಮಾಡಿಬಿಟ್ಟಿದೆ. ಹುಡುಕ್ತಾ ಇದೆ ನೋಡಿ, ಅದು ಭತ್ತದ ಹೊಡ್ಡ ಅಂತೆ ಹಾಕೋದು. ನೋಡಿ ಗಾಯ್ಸ್, ಅಲ್ಲಿ ಊರಲ್ಲಿ ಮೇಕಪ್ ಮಾಡ್ಕೊಳಕ್ಕಾಗಲಿಲ್ಲ ಅಂತ ದುಬಾರೆ ಫಾರೆಸ್ಟಿಗೆ ಬಂದಿದ್ದಾಳೆ ಮೇಕಪ್ ಆಗೋಕ್ಕೆ. ನೋಡಿ ದಚ್ಚು, ನಿಮ್ಮಮ್ಮ ಏನು ಮಾಡ್ತಿದ್ದಾರೆ?
Putting cream in on face.
ಹ್ಞೂ ಹಾಗೂ ಏನು ಮಾಡ್ತಿದ್ದಾರೆ ಅವ್ರ? ನನ್ನ ಹತ್ರನೇ ಬರ್ತಾ ಇದೆ ಎಲಿಫೆಂಟು, ಗಂಭೀರ ನಡಿಗೆಯಲ್ಲಿ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ಭಯ ಆಗ್ತಾ ಇದೆ ಅಟ್ಯಾಕ್ ಮಾಡ್ಬಿಟ್ಟದು. ನೋಡಿ ಅಲ್ಲಿ ಎರಡು ಎಲಿಫೆಂಟ್ಗಳು ಎಷ್ಟು ಚೆನ್ನಾಗಿ, ಅದೇನು ಮಾಡ್ತಾ ಇದೆ ಅಂತ ಗೊತ್ತಿಲ್ಲ ನನಗೆ, ಬಟ್ ಅಲ್ಲಿ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾ ಇತ್ತು.
ಎಷ್ಟೊಂದು ಎಲಿಫೆಂಟ್ ಇದೆ ಗೊತ್ತಾ ಅಲ್ಲಿ ದುಬಾರೆ ತುಂಬ ಇದೆ.
ನೋಡಿ ಫ್ರೆಂಡ್ಸ್, ನಮ್ಮ ಅವನ ಫೋಟೋ ತೆಗಿಬೇಕಂತ.
ಎಲಿಫೆಂಟಿಗೆ ಸ್ನಾನ ಮಾಡ್ಸೋಕೆ ಹೋಗ್ತಾ ಇದ್ದಾರೆ ನೋಡಿ, ಒಬ್ರಿಗೆ ಐನೂರು ರೂಪಾಯಿ ತಗೊತಾರೆ. ಫೈನಲಿ ಹೋದ್ರು, ಇವಾಗ ಒಳಗಡೆ ಹೋಗಿದ್ದಾರೆ ನೋಡಿ. ನಾನು ಹೋಗಿರಲಿಲ್ಲ, ಯಾಕಂದರೆ ಒಬ್ರಿಗೆ ಐನೂರು ರೂಪಾಯಿ ಅಲ್ವಾ. ಸೊ ಇವ್ರು ನನ್ನ ಫ್ರೆಂಡು ಅವ್ರ ಮಕ್ಕಳ ಜೊತೆ ನಮ್ಮ ಯಜಮಾನ್ರು ಮತ್ತು ಇವಳು ಹೋಗಿದ್ರು. ನನ್ನ ಮಗ ಆನೆ ತಿಕ್ತಾ ಇದ್ದ ನೋಡಿ. ಈ ಆನೆ ತಿಕ್ಕಬೇಕು ಅಂತ ತುಂಬ ದಿನಗಳಿಂದ ಅನ್ಕೊತಾ ಇದ್ದ ಇವನು. ಇದು ತಿಕ್ಕಕ್ಕೆ ಎಷ್ಟು ದೂರದಿಂದ ಬೆಂಗಳೂರಿಂದ ದುಬಾರೆಗೆ ಬಂದಿದ್ದೀವಿ. ಅವನು ಆ್ಯಕ್ಚುಲಿ ತುಂಬ ಎಂಜಾಯ್ ಮಾಡ್ದ. ಫೈನಲಿ ನಾನು ಕೆಳಗಡೆ ಹೋದೆ ಆನೆ ಸ್ನಾನ ಮಾಡಿಸೋ ಹತ್ರ. ನೋಡಿ ಅದು ಎಷ್ಟು ಚೆನ್ನಾಗಿ ನೀರು ಬಿಡ್ತಾ ಇದೆ ನಮ್ಮ ಮೇಲೆ, ಎಷ್ಟು ಸೂಪರಾಗಿತ್ತು ಗೊತ್ತಾ, ನಂಗೆ ತುಂಬ ಇಷ್ಟ ಆಯಿತು. ಹಾಂ ನೋಡಿ ಗಾಯ್ಸ್, ಇವಾಗ ಹೋಗ್ತಾ ಇದ್ದೀವಿ. ದುಬಾರೆ ಫಾರೆಸ್ಟ್ ಎಲ್ಲ ನೋಡಾಯಿತು,
ಅಲ್ಲಿಂದ ಬಂದ್ವಿ.
ಅಲ್ಲಿಂದ ಬಂದ್ವಿ. ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬಿಸಿಲು ಆಗ್ಬಿಟ್ಟಿದೆ ಆಗಲೇ. ಇವಾಗ ಎಲಿಫೆಂಟ್ಗಳೆಲ್ಲ ಬರಲ್ಲ, ಎಲ್ಲ ಕರ್ಕೊಂಡು ಹೊರ್ಟೋಗ್ಬಿಟ್ಟು ಅವ್ರ ಮನೆಗೆ. ನನ್ನ ಮಗ ಅಳ್ತಾ ಇದ್ದಾನೆ, ಬಿದ್ಬಿಟ್ಟ. ಹಗ್ಗು ಹಾಯ್ ಗಾಯ್ಸ್ ಹೇಳು. ಇವ್ರು ನಮ್ಮ ಯಜಮಾನ್ರು ದೀಪಕ್.
ಹಾಯ್ ಗಾಯ್ಸ್, ನೋಡಿ ನಮ್ ಗಂಡಿರೆಲ್ಲ ಮಕ್ಳು ಕರ್ಕೊಂಡು ಹೋಗ್ತಾ ಇದಾರೆ.
ಹಾಂ
ನಾವಿಬ್ರು ಆರಾಮಾಗಿ ಫೋಟೋಸ್ ತೆಗಿತಾ ಇದ್ದೀವಿ.
ಹ್ಞೂ
ಒಳ್ಳೆ ಚೆನ್ನಾಗಿದೆ ಪ್ಲೇಸು, ಎಂಜಾಯ್ ಮಾಡಿ ಬಂದು.
ಹ್ಞೂ ಹಾಂ
ಮಿಕ್ಕಿದ್ದು ಇವಳು ಹೇಳ್ತಾಳೆ.
ಅಷ್ಟೇ ಗಾಯ್ಸ್, ಸೂಪರ್ ಆಗಿದೆ. ಮಕ್ಕಳುಗೆಲ್ಲ ಎಂಜಾಯ್ ಮಾಡ್ತಾರೆ, ಬನ್ನಿ ಎಂಜಾಯ್ ಮಾಡಿ. ನೋಡಿ ಅಲ್ಲಿಂದ ವಾಪಸ್ ಬರ್ತಾ ಇದ್ದೀವಿ. ನಾವೇ ಲಾಸ್ಟ್ ಆ್ಯಕ್ಚುಲಿ. ಹಿಂದೆ ಯಾರೂ ಜನಗಳೇ ಇರಲಿಲ್ಲ, ಅದಕ್ಕೆ ತುಂಬ ಬ್ಯಾಕ್ ವ್ಯೂ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ. ಮಕ್ಕಳು ಕೈನ ಇಟ್ಕೊಂಡಿರ್ಬೇಕು, ಯಾಕಂದರೆ ನದಿ ತುಂಬ ಫೋರ್ಸಾಗಿ ಬರ್ತಾ ಇರತ್ತಲ್ವಾ. ನೋಡಿ ಎಷ್ಟು ಚೆನ್ನಾಗಿದೆ ಬ್ಯಾಕ್ಗ್ರೌಂಡ್ ಎಲ್ಲ. ನೀವು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ.
ಮಾತ್ರ ನಾವು ಫಸ್ಟ್ ಫ್ರೆಂಡ್ಸ್. ಬಟ್ ಇಲ್ಲಿ ಯೂಟ್ಯೂಬ್ ಚಾನೆಲ್ ಓನರ್ ಇದಾರಲ್ಲ ಮೇಘ Meghamandya ಅವರು ಬೆಳಗ್ಗೆಯಿಂದ ವಾಮಿಟ್ ಮಾಡ್ಕೊಂಡು ಮಾಡ್ಕೊಂಡು ಲಾಸ್ಟ್ ಅಲ್ಲಿ ನಾವೇ ಹೋಗ್ತಾ ಇದೀವಿ.
ನೋಡಿ ನನ್ ನಮ್ಮ ಹಿಂದೆ ಯಾರೂ ಇಲ್ಲ, ನಾವೇ ಲಾಸ್ಟ್.
ಸೀರಿಯಸ್.
ಹನ್ನೊಂದು ಗಂಟೆವರೆಗೂ ಮಾತ್ರ ಇರತ್ತೆ ಗಾಯ್ಸ್, ಆಮೇಲೆ ಇರಲ್ಲ, ಕ್ಲೋಸ್ ಮಾಡ್ಬಿಡ್ತಾರೆ, ಎಲಿಫೆಂಟ್ಸ್ನೆಲ್ಲ ಕಳಿಸ್ಬಿಡ್ತಾರೆ.